ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ನಾಡಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಟ್ರಿಪ್ಗಂತ ಹೋಗ್ತೆ ಹೋಗಿದಾಗ ಸೂರ್ಯನ ಫ್ರೆಂಡ್ ಪ್ರಕಾಶ್ ಸಿಗ್ತಾನೆ. ನಂತರ ಸೂರ್ಯನ ಹತ್ರ ಪ್ರಕಾಶ್ ಕೇಳ್ತಾನೆ, ಇದೇನು ಸೂರ್ಯ ನೀನಿಲ್ಲೇ, ಅದು ಅಲ್ಲದೆ ನೀನು ಕಾರ್ ತಗೊಂಡಿದ್ದು ಅಲ್ವಾ, ನಿನ್ನ ಹತ್ರ ಇರೋದು ಕಾರ್ ಅಲ್ವಾ, ಕಾರೆಲ್ಲೋಯ್ತು ನಿಂದು, ನೀನು ಆಟೋ ಓಡಿಸ್ತಿದ್ಯಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದೇನೋ ಸ್ವಲ್ಪ ಎಮರ್ಜೆನ್ಸಿ ಬಂತು, ಹಾಗಾಗಿ ಅದನ್ನು ಮಾರಿಬಿಟ್ಟೆ, ಅದನ್ನು ಮಾರಿ ನಾನು ಆಟೋ ತಗೊಂಡೆ, ಯಾವುದಾದ್ರೇನು ಕ ಹೊಟ್ಟೆಗೆ ಬಟ್ಟೆಗೆ ಆದರೆ ಆಯ್ತಲ್ವಾ ಅಂತ ಹೇಳಿದಾಗ ಪ್ರಕಾಶ್ ಹೇಳ್ತಾನೆ, ನಾನು ನಿನಗೆ ತುಂಬ ಸಲ ಹೇಳಿದ್ದೆ ಸೂರ್ಯ, ನಿನಗೆ ಊರಲ್ಲಿ ತುಂಬ ಹೆಸರು ಗೌರವ ಎಲ್ಲವೂ ಇದೆ, ಹಾಗಾಗಿ ನೀನು ಎಲೆಕ್ಷನ್ಗೆ ನಿಂತ್ಕೊಂಡು ನಿಂತ್ಕೊಂಡ್ರೆ ನಿಜವಾಗ್ಲೂ ನೀನು ವಿನ್ ಆಗೋದಂತೂ ಪಕ್ಕ, ನಿನ್ನ ಹತ್ರ ನಿಂತ್ಕೊ ಅಂತ ಹೇಳಿ ನಾನು ಎಷ್ಟು ಸಲ ಹೇಳಿದೆ, ನಿನಗೆ ಸೀಟ್ ಕೊಡಿಸೋ ಜವಾಬ್ದಾರಿ ನಂದು ಅಂತ ಕೂಡ ಹೇಳಿದ್ದೆ ಅಲ್ವಾ, ಆದರೆ ನೀನು ಮನಸ್ಸೇ ಮಾಡ್ತಿಲ್ವಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೋ, ನಾನು ಇವಾಗಲೇ ಆರಾಮಾಗಿ ಇದ್ದಿದ್ದೀನಿ, ನನಗೆ ಆ ಪಾರ್ಟಿ ಆಫೀಸು ಅಂತ ಹೇಳಿ ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಪ್ರಕಾಶ್ ಹೇಳ್ತಾನೆ, ಸರಿ ಹಾಗಾದರೆ ನೀನು ಇಲ್ಲೇ ನಮ್ಮ ಆಫೀಸ್ ಇಲ್ಲೇ ಇಲ್ಲೇ ಇರೋದು, ಒಂದ್ಸಲ ಆಫೀಸ್ ಒಳಗಡೆ ಬಾ, ಹೇಗಿದೆ ಅಂತ ಹೇಳಿ ಒಂದ್ಸಲ ನೋಡ್ಕೊಂಡು ಹೋಗು ಬಾ ಅಂತ ಹೇಳಿ ಹೇಳಿದಾಗ ಸೂರ್ಯ, ಇಲ್ಲ ಕಣೋ, ನನಗೆ ಸ್ವಲ್ಪ ಅರ್ಜೆಂಟ್ ಇದೆ, ನಾನು ಹೋಗ್ತೀನಿ ಅಂತ ಹೇಳಿದ್ರು. ಕೇಳಿದೆ ಪ್ರಕಾಶ್, ಬರಲೇಬೇಕು ನೀನು, ಒಳಗಡೆ ಬಂದು ಮ ನಮ್ಮ ಎಮ್ ಎಲ್ ಎನ್ನ ನೋಡಿ ಮಾತಾಡ್ಸ್ಕೊಂಡು ಆಫೀಸ್ ಒಂದ್ಸಲ ನೋಡ್ಕೊಂಡು ಹೋಗು ಬಾ ಅಂತ ಹೇಳಿ ಒತ್ತಾಯವಾಗಿ ಸೂರ್ಯನ ಕರ್ಕೊಂಡು ಒಳಗಡೆ ಹೋಗ್ತಾನೆ. ಒಳಗಡೆ ಹೋದಾಗ ನಂತರ ಹೋದ ನಂತರ ಪ್ರಕಾಶ್ ಸೂರ್ಯನ ಎಮ್ ಎಲ್ ಎಗೆ ಪರಿಚಯ ಮಾಡಿಸಿದ ಮೇಲೆ ಎಮ್ ಎಲ್ ಎನ್ನು ಕೂಡ ಸೂರ್ಯನ ಮಾತಾಡಿಸ್ತಾರೆ. ನಂತರ ಎಮ್ ಎಲ್ ಎ ಸೂರ್ಯನ ಪ್ರಕಾಶ್ನ ಹತ್ರ ನಾಳೆ ನಾಡಿದ್ದೆ ನಡೆಯುವ ಸಾಮೂಹಿಕ ಮದುವೆಗೆ ಎಲ್ಲ ಅರೇಂಜ್ಮೆಂಟ್ಸು ಆಗಿದೆ ಅಲ್ವಾ, ಎಲ್ಲರೂ ಬರ್ತಾರೆ ಅಲ್ವಾ ಅಂತ ಹೇಳಿದಾಗ ಪ್ರಕಾಶ್ ಹೇಳ್ತಾನೆ, ಸರ್ ಎಲ್ಲ ಅರೇಂಜ್ಮೆಂಟ್ಸು ಆಗಿದೆ, ಆದರೆ ಎಲ್ಲರೂ ಬರ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ, ಆದರೂ ತುಂಬ ಜನ ಬರ್ತಾರೆ ಅಂತ ಹೇಳಿದಾಗ ಎಮ್ ಎಲ್ ಎ ಹೇಳ್ತಾರೆ, ಎಲ್ರಿಗೂ ಬರಲಿಕ್ಕೆ ಹೇಳು, ಸ್ವಲ್ಪ ಪ್ರಯತ್ನ ಪಡು, ಎಲ್ಲರೂ ಬರಬೇಕು, ತುಂಬ ಜನ ಸೇರಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಪ್ರಕಾಶ್ ಸಾಮೂಹಿಕ ಮದುವೆ ಮಾಡಿಸ್ತಿದ್ದೀರ ಅಂತ ಕೇಳಿದಾಗ ಪ್ರಕಾಶ್ ಹೇಳ್ತಾನೆ, ಹ್ಞೂ ಕಣೋ, ಸ ಎಲೆಕ್ಷನ್ ಬಂತಲ್ವಾ, ಹಾಗಾಗಿ ಸಾಮೂಹಿಕ ಮದುವೆನ ಮಾಡ್ತಾ ಇದ್ವಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾಕೆ ಸುಮ್ಮನೆ ಒಳ್ಳೆ ಹುಡುಗರ ಹಾ ಲೈಫನ್ನು ಹಾಳು ಮಾಡ್ತಾ ಇದ್ದೀರಾ, ನೀವು ಮದುವೆ ಮಾಡ್ತೀನಿ ಅಂತ ಹೇಳಿದರೆ ಯಾರೂ ಬರೋದಿಲ್ಲ, ಅದೇ ಡ್ರೈವರ್ಸ್ ಕೊಡಿ ಅಂತ ಕೊಡ್ತೀವಿ ಅಂತ ಹೇಳಿ ಕೊಡಿಸ್ತೀವಿ ಅಂತ ಹೇಳಿದರೆ ಕರ್ನಾಟಕದಲ್ಲಿರುವ ತೊಂಬತ್ತು ಪರ್ಸೆಂಟ್ ಜನ ಬಂದೇ ಬರ್ತಾರೆ ಅಂತ ಹೇಳಿದಾಗ ಪ್ರಕಾಶ್ ನಗಾಡ್ತಾರೆ. ನಂತರ ಎಮ್ ಎಲ್ ಎ ಕೇಳ್ತಾರೆ, ಪ್ರಕಾಶ್ ಮತ್ತೆ ಉಳ್ದಿ ಉಳಿದಿರುವ ಅರೇಂಜ್ಮೆಂಟ್ಸ್ ಎಲ್ಲ ರೆಡಿಯಾಗಿದೆ ತಾನೆ ಅಂತ ಹೇಳಿದಾಗ ಪ್ರಕಾಶ್ ಅಂತ ಹೇಳ್ತಾನೆ, ಎಲ್ಲ ರೆಡಿಯಾಗಿದೆ ಸರ್, ಆದರೆ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಾಗ ಏನದು ಅಂತ ಕೇಳ್ತಾರೆ. ನಂತರ ಸರ್ ನಾವು ಹೂವಿನ ಹಾರಕ್ಕೆ ಆರ್ಡರ್ ಕೊಟ್ಟಿದ್ವಲ್ಲ ಪಟ ಪಕ್ಕದ ಅಂಗಡಿಗೆ, ಅವರು ಸ್ವಲ್ಪ ಕೈ ಕೊಟ್ಬಿಟ್ರು, ಅವರು ಹೇಳ್ದೆ ಕೇಳದೆ ಊರು ಬಿಟ್ಟು ಹೋದ್ವಿ ಹೋಗ್ಬಿಟ್ರು ಅಂತ ಹೇಳಿದಾಗ ಅಯ್ಯೋ ಏನು ಮಾಡೋದು ಇವಾಗ, ನಮ್ಮ ನಾವೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ವಿರೋಧ ಪಕ್ಷದವರಿಗೆ ಅದೇ ಸುದ್ದಿ ಆಗಿಬಿಡುತ್ತೆ, ಹಾಗಾಗಿ ನಮ್ಮಿಂದ ಏನು ಪ್ರಾಬ್ಲಮ್ ಆಗಲೇಬಾರ್ದು, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ಪ್ರಕಾಶ್ ಹೇಳ್ತಾನೆ, ಸರ್ ಅದಕ್ಕಿಂತ ಅದಕ್ಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳುವ ಅವಶ್ಯಕತೆಯೇ ಇಲ್ಲ, ಇಲ್ಲಿ ನಿಂತಿದ್ನಲ್ಲ ಸೂರ್ಯ, ಇವನ ಹೆಂಡತಿ ಮೀನಾ ಅಂತ ಹೇಳಿ ಅವಳು ಹೂ ಹೂವನ್ನು ಕಟ್ಟುವುದೇ ನನ್ನ ಮದುವೆಗೆ, ನನ್ನ ತನ್ ತಂಗಿ ಮದುವೆಗೆ, ಹಾಗೆ ನಮ್ಮ ಮನೆಯಲ್ಲಿ ಎಲ್ಲರ ಮದುವೆಗೂ ಕೂಡ ಅವ್ರ ಮನೆಯಿಂದನೇ ಹೂವು ಸಪ್ಲೈ ಆಗ್ತಾ ಇರೋದು, ಹಾಗಾಗಿ ಇವ್ರ ಇವನ ಹೆಂಡ್ತಿನೂ ಕೂಡ ತುಂಬ ಚೆನ್ನಾಗಿ ಆ ಹೂವನ್ನು ಕಟ್ತಾಳೆ, ಅವರಿಗೆ ನಾವು ಆರ್ಡರನ್ನು ಕೊಡುವ ಅಂತ ಹೇಳಿದಾಗ ಆಮೇಲೆ ಹೇಳ್ತಾರೆ, ಆಯ್ತು ಸರಿ ಹಾಗಾದರೆ ಅವನಿಗೆ ಹೇಳು, ಆಯ್ತಾ ಸೂರ್ಯ ಮಾಡ್ತೀಯ ಅಂತ ಕೇಳಿದಾಗ ಸೂರ್ಯ ಕೇಳ್ತಾನೆ, ಎಷ್ಟು ಬೇಕು ಅಂತ ಕೇಳಿದಾಗ ಪ್ರಕಾಶ್ ಹೇಳ್ತಾನೆ, ಐನೂರು ಹಾರ ಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಐನೂರು ಹಾರನಾ ಅಂತ ಕೇಳಿದಾಗ ಹ್ಞೂ ಯಾಕೆ ಆಗೋದಿಲ್ವ ಅಂತ ಕೇಳಿದಾಗ ಆಗತ್ತೆ ಆಗತ್ತೆ ಮಾ ನಾನು ಹೇಳ್ತೀನಿ ಅವಳಿಗೆ ಅಂತ ಹೇಳಿದಾಗ ಪ್ರಕಾಶ್ ಹೇಳ್ತಾನೆ, ಸರಿ ಸೂರ್ಯ, ನಿನ್ನ ಮೇಲಿನ ನಂಬಿಕೆಗ ನಿಮ್ಮ ನಿನ್ನ ಮೇಲಿನ ನಂಬಿಕೆಯಿಂದ ನಾನು ಎಮ್ ಎಲ್ ಎಗೆ ಮಾತ್ರ ಮಾತನ್ನು ಕೊಡ್ತಾ ಇದ್ದೀನಿ ಸರ್, ಇವನು ಮಾಡ್ಕೊ ಮಾತು ಒಂದ್ಸಲ ಮಾತು ಕೊಟ್ಟ ಮೇಲೆ ಆಯಿತು, ಮಾಡ್ಕೊಂಡು ಬಂದೇ ಮಾಡ್ತಾನೆ ಅವನು ಅಂತ ಹೇಳಿದಾಗ ಎಮ್ ಎಲ್ ಎ ಹೇಳ್ತಾನೆ, ಸರಿ ಹಾಗಾದರೆ ಅವನಿಗೆ ಅಡ್ವಾನ್ಸ್ ಕೊಟ್ಬಿಡು ಅಂತ ಹೇಳಿದಾಗ ಪ್ರಕಾಶ್ ಹೇಳ್ತಾನೆ, ನೋಡು ಸೂರ್ಯ, ನನ್ನ ಸರ್ ಯಾವತ್ತೂ ಮೊದಲೇ ಅಡ್ವಾನ್ಸ್ ಎಲ್ಲ ಕೊಟ್ಟವರೇ ಅಲ್ಲ, ನಿನಗೋಸ್ಕರ ನಿನ್ನ ಮೇಲಿನ ನಂಬಿಕೆಗೋಸ್ಕರ ನಾನು ಹೇಳಿದ್ದೀನನ್ನೋಕ್ಕೋಸ್ಕರ ಅಡ್ವಾನ್ಸನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಇಪ್ಪತ್ತು ಸಾವಿರ ಅಡ್ವಾನ್ಸನ್ನು ತೆಗೆದು ಕೊಡ್ತಾನೆ. ಸೂರ್ಯನಿಗೆ ತುಂಬಾ ಖುಷಿಯಾಗುತ್ತೆ, ನಮ್ಮ ಮೀನನಿಗೆ ದೊಡ್ಡ ದೊಡ್ಡ ಆರ್ಡರ್ ಸಿಕ್ಕಿದೆ, ಇದರಿಂದ ಮೀನಾಗೆ ತುಂಬಾ ಖುಷಿಯಾಗುತ್ತೆ, ಹಾಗೆ ಅವಳಿಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮನೆಗೆ ಬಂದು ಅಪ್ಪ ಅಪ್ಪ ಮೀನಾ ಎಲ್ಲಿ ಅಂತ ಕರೆದಾಗ ಸೂರ್ಯ ಅಪ್ಪ ಹೇಳ್ತಾರೆ, ನನಗೇನು ಗೊತ್ತು ನಿನ್ನ ಹೆಂಡತಿ ಎಲ್ಲಿದ್ದಾಳೆ ಅಂತ ಹೇಳಿ ನೀನೇ ಕರೆದು ನೋಡು ಅಂತ ಹೇಳಿದಾಗ, ಹಾಗಲ್ಲ ಅಪ್ಪ ಪ್ಲೀಸ್ ನಾನು ಏನೋ ಅರ್ಜೆಂಟಾಗಿ ಮಾತಾಡಬೇಕು, ಮೀನನ್ನು ಕರೀರಿ ಅಂತ ಹೇಳಿದಾಗ ನೀನೇ ಕರಿ ಮರಿಯ ಅಂತ ಹೇಳಿ ಅಪ್ಪ ಹೇಳ್ತಾರೆ. ಇಲ್ಲ ಅಪ್ಪ ಬೇಗ ಕರೀರಿ ಅಂತ ಹೇಳಿದಾಗ ಮೀನಾ ಮೀನಾ ಅಂತೇಳಿ ರಂಗನಾಥರು ಕರೀತಾರೆ. ಆವಾಗ ಮೀನಾ ಬಂದು ಎಂತ ಏನು ಮಾವ ಅಂತ ಕೇಳಿದಾಗ, ನಿನ್ನ ಗಂಡ ಏನೋ ಕರಿತಿದ್ದಾನೆ ನೋಡು ಅಂತ ಹೇಳಿದಾಗ ನೀವೇ ಏನು ಅಂತ ಕೇಳಿ ಮಾವ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ನೋಡಿಯಪ್ಪ ನನ್ನ ಫ್ರೆಂಡ್ಗೆ ಸ್ವಲ್ಪ ಹೂವಿನ ಹಾರ ಬೇಕಂತೆ, ಅದನ್ನು ಮಾಡ್ಕೊಡ್ಲಿಕ್ಕೆ ಹೇಳಿದ್ದಾರೆ, ನಾಡಿದ್ದೇ ಬೇಕಂತೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಮಾವ ಎಷ್ಟು ಬೇಕಂತ ಕೇಳಿ, ಹಾಗೆ ಯಾವ ರೀತಿ ಮದುವೆಗ ಅಥವಾ ದೇವಸ್ಥಾನಕ್ಕ ಏನು ಅಂತ ಕೇಳಿ ಮಾವ ಅಂತ ಮೀನಾ ಹೇಳಿದಾಗ ರಂಗನಾಥ್ ರಾಯರು ಹೇಳ್ತಾರೆ, ಕೇಳ್ತೇನಪ್ಪ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಅಪ್ಪ ಮದುವೆಗೆ ಐನೂರು ಹಾರ ಬೇಕಂತೆ ಅಂತ ಹೇಳಿದಾಗ ಸೂರ್ಯ ಮೀನನಿಗೆ ತುಂಬಾ ಶಾಕ್ ಆಗಿ, ಏನು ಮಾವ ತಮಾಷೆ ಮಾಡ್ತಿದ್ದೀರಾ ಅಂತ ಕೇಳಿ ಅಂತ ಕೇಳಿದಾಗ ರಂಗನಾಥ್ ರಾಯರು ಕೂಡ, ಏನೋ ಮೀ ಸೂರ್ಯ ನಿನ್ಗೆ ಈಗಲೂ ಈ ವಿಚಾರದಲ್ಲಿ ತಮಾಷೆ ಮಾಡ್ತಿದ್ದೀಯ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ ನಾನ್ಯಾಕೆ ಈ ವಿಚಾರದಲ್ಲಿ ತಮಾಷೆ ಮಾಡಲಿ, ನಮ್ಮ ಫ್ರೆಂಡ್ ಪ್ರಕಾಶ್ ಇದ್ನಲ್ಲ ಎಲೆಕ್ಷನ್ ಟೈಮಲ್ಲಿ ಮನೆಗೆಲ್ಲ ಬರ್ತಾನಲ್ಲ ಅವನೇ ಹೇಳಿದ್ದು, ಅವರೇನೋ ಎಲೆಕ್ಷನ್ ಬಂತಲ್ಲ ಹಾಗಾಗಿ ಐನೂರು ಜನರಿಗೆ ಸಾಮೂಹಿಕ ಮದುವೆನ ಮಾಡಿಸ್ತಿದ್ದಾರಂತೆ, ಹಾಗಾಗಿ ಒಬ್ಬರಿಗೆ ಆರ್ಡರ್ ಕೂಡ ಕೊಟ್ಟಿದ್ರಂತೆ, ಆದರೆ ಅವರು ಹೇಳ್ದೆ ಕೇಳದೆ ಊರು ಬಿಟ್ಟು ಹೋದ್ರಂತೆ, ಹಾಗಾಗಿ ನಾನು ಅವನಿಗೆ ಸಿಕ್ಕಿದೆ, ಅದಕ್ಕೋಸ್ಕರ ಅವ್ನು ನನಗೆ ಹೇಳಿದ, ಆಗತ್ತೆ ಕೇಳಿ ಅಪ್ಪ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಮಾವ ನನಗೆ ತುಂಬಾ ಖುಷಿ ಆಗ್ತಿದೆ, ಆದರೆ ಈಗಲೂ ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ರಂಗನಾಥ್ ರಾಯರು ಹೇಳ್ತಾರೆ, ಅದೇ ಸೂರ್ಯ ನಮ್ಮ ಮನೆಗೆ ಎಲ್ಲ ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ವಿಚಾರ ಪ್ರಚಾರ ಮಾಡಲಿಕ್ಕೆ ಬರ್ತಿದ್ನಲ್ಲ ಅವನೇ ಹೇಳೋದು ಪ್ರಕಾಶ ಅಲ್ವಾ ಅಂತ ಕೇಳಿದಾಗ ಹ್ಞೂ ಅಪ್ಪ ಅವನೇ ಅಂತ ಹೇಳಿದಾಗ ರಂಗನಾಥ್ ರಾಯರು ಮೀನನ ಹತ್ರ ಹೇಳ್ತಾರೆ, ಮೀನಾ ಅವ್ನು ತುಂಬ ಒಳ್ಳೆ ವ್ಯಕ್ತಿ, ಅವ್ನು ಹೇಳಿದ ಮೇಲೆ ಮುಗೀತು, ನಂಬ್ಕೊಳ್ಬೋದು, ನಿನಗೆ ರೆಡಿ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾಳೆ, ಮೀನಾ ಹೇಳ್ತಾನೆ, ಆಯ್ತು ಮಾ ಒಂದು ರೆಡಿ ಮಾಡಲಿಕ್ಕೆ ಆಗುತ್ತೆ, ಆದರೆ ನನಗೊಬ್ಬಳಿಗೆ ಆಗೋದಿಲ್ಲ, ನಾಡಿದ್ದೇ ಬೇಕಲ್ವಾ, ಹಾಗಾಗಿ ನಾನು ಸ್ವಲ್ಪ ಬೇರೆ ಹೂವು ಕೊಟ್ಟವ್ರನ್ನೆಲ್ಲ ಸ್ವಲ್ಪ ಕರ್ಕೊಳ್ಬೇಕು, ಅವರಿಗೆ ಹಣ ಕೊಟ್ಟಿದ್ದರೆ ಬಂದು ಕಟ್ಟಿ ಕೊಡ್ತಾರೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಮಾವ, ಆದರೆ ಅರ್ಜೆಂಟಾಗಿ ಬೇಕೇ ಬೇಕು, ಮತ್ತೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಣ ಹಾರ ಏನೋ ಸಿಗತ್ತೆ, ಆದರೆ ಅದನ್ನು ತಗೊಂಡು ಹೋಗೋದು ಹೇಗೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದಕ್ಕೆ ಏನು ನನ್ನ ಆಟೋನೇ ಇದೆಯಲ್ಲ, ಆಟೋಗೆ ಹಾಕೊಂಡು ಹೋಗೋದ್ರಾಯ್ತು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಐನೂರು ಹಾರನ ಆಟೋಕ್ಕೆ ಹಾಕೊಂಡು ಹೋಗ್ಲಿಕ್ಕೆ ಆಗುತ್ತಾ ಮಾವ, ಅಷ್ಟು ಏನು ಅಂದ್ಕೊಂಡಿದ್ದಾರೆ ಇವರು, ಐನೂರು ಹಾರನ ತಗೊಂಡು ಒಂದು ಆಟೋಗೆ ಹೋಗ್ಲಿಕ್ಕೆ ಸಹ ಆಗೋದಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗಾದರೆ ಒಂದು ಬೇರೆ ವ್ಯವಸ್ಥೆ ಮಾಡುವ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಆಯ್ತು ಸರಿ, ಹಾಗಾದರೆ ನಾನು ಯಾರಿಗಾದರೂ ಹೇಳಿ ಹೂ ಕಟ್ಟಲಿಕ್ಕೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತೀನಿ, ಹಾಗೆ ಹೂವನ್ನ ಹೂವನ್ನೆಲ್ಲ ತರಿಸ್ಬೇಕಲ್ಲ ಅದನ್ನೆಲ್ಲ ನಾನು ಮಾಡ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ತಗೋ, ಅವರು ಅಡ್ವಾನ್ಸ್ ಆಗಿ ಇಪ್ಪತ್ತು ಸಾವಿರನ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಮೀನನಿಗೆ ತುಂಬಾನೇ ಖುಷಿಯಾಗುತ್ತೆ. ಅಂದರೆ ಅಡ್ವಾನ್ಸಿಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ, ಹಾಗಾದರೆ ಇವ ಕೈ ತುಂಬ ಸಂಬಳ ಅಂತ ಮೀನಾ ಅಂದ್ಕೊಳ್ತಾಳೆ. ನಂತರ ಸೂರ್ಯ ಕೇಳ್ತಾನೆ, ಅಪ್ಪ ಅಡ್ವಾನ್ಸ್ ಏನೋ ಇಪ್ಪತ್ತು ಸಾವಿರ ಕೊಟ್ಟಿದ್ರು, ಆದರೆ ಒಂದು ಹಾರಕ್ಕೆ ಎಷ್ಟು ಅಂತ ಕೇಳಿ ಅಪ್ಪ, ಐನೂರು ಹಾರಕ್ಕೆ ಒಟ್ಟು ಎಷ್ಟಾಯಿತು ಅಂತ ಕೇಳಿ ಅಪ್ಪ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಆ ಮಾವ ಒಂದು ಹಾರಕ್ಕೆ ಐನೂರು ರೂಪಾಯಿ ಲೆಕ್ಕದಲ್ಲಿ ಹಿಡಿದ್ರು ಐನೂರು ಹಾರಕ್ಕೆ ಎರಡೂವರೆ ಲಕ್ಷ ಆಯಿತು ಮಾವ ಅಂತ ಹೇಳಿದಾಗ ಮೀ ಸೂರ್ಯ ಹೇಳ್ತಾನೆ, ಅಬ್ಬಾ ಬದ್ ಎಷ್ಟು ದೊಡ್ಡ ಆರ್ಡರ್ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ನಂತರ ಮೀನಾ ಹೇಳ್ತಾಳೆ, ದೇವ್ರೇ ಈಗಲಾದರೂ ನನ್ನ ವಿಷಯಕ್ಕೆ ಕರುಣೆ ತೋರಿಸಿ ಕಣ್ ತೆರೆದಿಯಲ್ಲಪ್ಪ, ಇಷ್ಟು ದೊಡ್ಡ ಆರ್ಡರ್ ಸಿಗುತ್ತೆ ಅಂತ ಹೇಳಿ ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ, ತುಂಬ ದೊಡ್ಡ ಆರ್ಡರ್ ಕೊಟ್ಟಿದ್ದಕ್ಕೆ ದೇವರೇ ತುಂಬ thanks, ದೇವರೇ ತುಂಬ thanks ಅಂತ ಹೇಳಿ ಮೀನಾ ಹೇಳ್ತಾಳೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ರೋಹಿ ಮನೋಜ್ ಹೇಳ್ತಾನೆ, ರೋಹಿಣಿ ನಾವು ಆದಷ್ಟು ಬೇಗ ಕೆನಡಕ್ಕೆ ಹೋಗಿ ಅಲ್ಲಿ ಶಿಫ್ಟ್ ಆಗಿ ಅಲ್ಲೇ ಏನಾದರೂ ಬಿಸ್ನೆಸ್ ಮಾಡ್ಕೊಂಡು ಆರಾಮಾಗಿ ಇರುವ ಆಯ್ತಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ನಿಮ್ಗೆ ಯಾವತ್ತೂ ಕೆನಡದೇ ಯೋಚನೆ, ನೀವು ಅಲ್ಲಿ ಹೋಗಿ ಬಿಸ್ನೆಸ್ ಮಾಡಲಿಕ್ಕೆ ಇಲ್ಲಿ ಎಲ್ಲೂ ನಿಮ್ಗೇನು ಕೆಲಸ ಸಿಗುವುದಿಲ್ವಾ, ಅದು ಅಲ್ಲದೆ ನಾನಿಲ್ಲಿ ಪಾರ್ಲರ್ ಪಾರ್ಲರ್ ಮಾಡ್ತಾ ಇದ್ದೀನಿ ಅಲ್ವಾ, ನಾನು ಒಂದು ಬಿಸ್ನೆಸ್ ಮಾಡ್ತಿರ್ಬೇಕಾದ್ರೆ ನಾವು ಅದನ್ನು ಬಿಟ್ಟು ನಾವು ಕೆನ್ ಬೇರೆ ದೇಶಕ್ಕೆ ಹೋಗೋದು ಎಷ್ಟು ಚೆನ್ನಾಗಿರುತ್ತೆ, ಅದೇನು ಬೇಡ, ನೀವು ಇಲ್ಲೇ ಏನಾದರೂ ಒಳ್ಳೆ ಕೆಲಸನ ನೋಡಿಕೊಂಡು ಫ್ಯಾಮಿಲಿ ಜೊತೆ ನಾವು ಇಲ್ಲೇ ಆರಾಮಾಗಿರೋಣ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ನನಗೆ ಇಲ್ಲಿ ನನಗೆ ಎಜುಕೇಷನ್ಗೆ ಸರುವಂತ ಯಾವ ಕೆಲಸನೂ ಸಿಗ್ತಾ ಇಲ್ಲ, ಹಾಗೆ ನಾವು ಅಲ್ಲೇ ಜ ಸೆಟ್ಲ ಸೆಟಲ್ ಆಗಿಬಿಡೋಣ, ನೀನು ಕೂಡ ಪಾರ್ಲರನ್ನು ಇಲ್ಲಿ ಬೇರೆ ಯಾರಿಗಾದರೂ ನೋಡ್ಕೊಳ್ಳಿಕ್ಕೆ ಹೇಳಿ ಅಲ್ಲೇ ನಾವಿಬ್ಬರು ಇದ್ಬಿಡೋಣ ಅಂತ ಹೇಳಿದಾಗ ಮನೋ ಸು ರೋಹಿಣಿ ಹೇಳ್ತಾಳೆ, ಇಲ್ಲ ಮನೋಜ್ ನಾವು ಇಲ್ಲೇ ಇರುವ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ಹಾಗಾದರೆ ನಾ ಇಲ್ಲೇ ಇದ್ದರೆ ನನಗೆ ಇಲ್ಲಿ ಏನು ಬೇರೆಯವ್ರ ಜೊತೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ನಿನ್ನ ಪ ಅಪ್ಪಂಗೆ ಹೇಳಿ ನನಗೆ ಸ್ವಲ್ಪ ಹಣ ಕೊಟ್ಟು ಒಂದು ಬಿಸ್ನೆಸ್ ಮಾಡಲಿಕ್ಕೆ ರೆಡಿ ಮಾ ಅರೇಂಜ್ ಮಾಡಿಸು, ಇಲ್ಲೇ ಏನಾದರೂ ಬಿಸ್ನೆಸ್ ಮಾಡಿಕೊಂಡು ನಾವು ಆರಾಮಾಗಿರುವ, ಇದಕ್ಕೂ ಓಕೆ ಆದರೆ ಓಕೆ ಅಂತ ಹೇಳಿದಾಗ ರೋಹಿಣಿ ಅಂದ್ಕೊಳ್ತಾಳೆ, ಮಾತೆತ್ತಿದ್ರೆ ಅಪ್ಪನ ಕೈಯಲ್ಲಿ ಹಣ ಹಣ ಅಂತ ಹೇಳ್ತಿರಲ್ಲ, ಅಪ್ಪನ ನಾನು ಎಲ್ಲಿ ರೆಡಿ ಮಾಡಲಿ, ಹಣನ ನಾನು ಎಲ್ಲಿ ರೆಡಿ ಮಾಡಲಿ ಅಂತ ಅಂದ್ಕೊಂಡು ಮನೋಜ್ನ ಹತ್ರ ಹೇಳ್ತಾನೆ, ಬೇ ಹೇಳ್ತಾಳೆ, ಬೇಡ ಮನೋಜ್, ಸದ್ಯಕ್ಕೆ ಬಿಸ್ನೆಸ್ ಸುದ್ದಿಗೆ ನಾವು ಹೋಗೋದು ಬೇಡ, ಸ್ವಲ್ಪ ಟೈಮ್ ಒಂದು ಒಂದು ವರ್ಷದ ತನಕ ಆದರೂ ನೀನು ಬೇರೆ ಜೊತೆನೇ ಕೆಲಸ ಮಾಡು, ಕಂಪ್ನಿಯಲ್ಲಿ ಏನಾದರೂ ಕೆಲಸ ಮಾಡು, ಆಮೇಲೆ ಏನಾಗುತ್ತೆ ನೋಡುವ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಬ್ಯಾಂಕ್ನವರು ರೋಹಿಣಿಯನ್ನು ನೋಡಿ, ನಿಲ್ಸು ನಿಲ್ಸು, ರೋಹಿಣಿ ಅಲ್ವಾ ಅದು ಅಂತ ಹೇಳಿ ಗಾಡಿಯನ್ನು ನಿಲ್ಲಿಸ್ತಾರೆ. ನಂತರ ರೋಹಿಣಿಯನ್ನು ನೋಡಿ ಹೇಳ್ತಾರೆ, ಏನಮ್ಮ ಬ್ಯಾಂಕ್ನಲ್ಲಿ ಸಾಲನ ತಗೊಂಡು ಕಣ್ಣ ಮುಚ್ಚಾಲೆ ಆಟ ಆಡ್ತಿದ್ದೀಯಾ, ಎಷ್ಟು ಟೈಮ್ ಆಯಿತು ನೀನು ಸಾಲನ ಕಟ್ಟದೆ, ಅದು ಅಲ್ಲದೆ ಬ್ಯಾಂಕ್ ಕಡೆನೂ ಬಂದಿಲ್ಲ, ಕದ್ದು ಮುಚ್ಚಿ ಓಡಾಡ್ತಿದ್ಯಾ ಅಂತ ಹೇಳಿದಾಗ ರೋಹಿಣಿಗೆ ಟೆನ್ಷನ್ ಶುರುವಾಗುತ್ತೆ. ಅಯ್ಯೋ ದೇವರೇ, ಮನೋಜ್ ಇದ್ರಲ್ಲ, ಏನು ಮಾಡಲಿ ನಾನು ಇವಾಗ ಅಂದ್ಕೊಂಡು, ಸರ್ ನಾನು ಕದ್ದು ಮುಚ್ಚಿ ಓಡಾಡ್ತಾ ಇಲ್ಲ, ನನಗೆ ಸ್ವಲ್ಪ ನೆನಪೋಯ್ತು ಅಷ್ಟೇ, ಆ ಕಡೆ ಬರಲೇ ಬರಲಿಕ್ಕೆ ಆಗಿಲ್ಲ ಅಷ್ಟೇ, ಅದನ್ನು ಬಿಟ್ಟರು ಬಿಟ್ಟು ನಾನೇನು ಊರು ಬಿಟ್ಟು ಹೋಗಿದ್ನ ಅಥವಾ ಹಣನೇ ಕೊಟ್ಟುದಿಲ್ಲ ಅಂತ ಏನಾದರೂ ಹೇಳಿದ್ದ ಅಂತ ಹೇಳಿದಾಗ ಅದೆಲ್ಲ ನೀನು ಬ್ಯಾಂಕಿಗೆ ಕೊಡುವ ಸಾಕ್ಷಿ ಅಲ್ಲ. ಕದ್ದು ಮುಚ್ಚಿ ಓಡಾಡುವ ಬದಲು ಬ್ಯಾಂಕಿಗೆ ಬಂದು ಸಾಲ ಕಟ್ಟಬೇಕು ಅಂತ ಹೇಳಿ ಸಾಮಾನ್ಯ ಜ್ಞಾನ ಇಲ್ವಾ ನಿನಗೆ ಅಂತ ಹೇಳಿದಾಗ ಮನೋಜ್ಗೆ ಕೋಪ ಬಂದು, ಏನು ಸರ್ ಅವಳ ಗಂಡ ನಾನಿಲ್ಲಿ ಎದುರುಗಡೆ ಇರುವಾಗಲೇ ಅವಳನ್ನು ಕಳ್ಳಿ ಅಂತ ಅನ್ನೋ ರೀತಿ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿದಾಗ ಮನೋ ಬ್ಯಾಂಕ್ನವರು ಹೇಳ್ತಾರೆ, ಇನ್ನೇನು ಹೇಳಬೇಕು, ಕದ್ದು ಮುಚ್ಚಿ ಓಡಾಡಿದವರಿಗೆ ಕದ್ದು ಮುಚ್ಚಿ ಅಂತಲೇ ಹೇಳುದು. ರೋಹಿಣಿಯವರೇ, ಇದು ಒಂದ್ಸಲ ಬಿಡ್ತಾ ಇದ್ದೀವಿ, ನಾವು ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಡಬೇಕು ಅಂತಲೇ ಹೋಗ್ತಾ ಇದ್ದೀವಿ, ಆದರೆ ನಿಮ್ಮನ್ನು ಇಲ್ಲಿ ನೋಡಿ ನಾವು ನಿಮ್ಮ ಹತ್ರ ಒಂದು ಮಾತು ಹೇಳುವ ಅಂತ ಹೇಳಿ ಇಲ್ಲಿ ನಿಮ್ಮ ಹತ್ರ ಮಾತಾಡ್ತಿದ್ದೀವಿ ಅಷ್ಟೇ, ನಿಮ್ಗೆ ಒಂದ್ಸಲ ಟೈಮ್ ಕೊಡ್ತೀವಿ, ಬಂದು ಬೇಗ ಸಾಲಕ್ಕೆ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಆಯ್ತು ಸರಿ ಸರ್, ನಾನು ಸಾಲನ ಆದಷ್ಟು ಬೇಗ ಕಟ್ತೀನಿ ಅಂತ ಹೇಳಿದಾಗ ಬ್ಯಾಂಕ್ನವರು ಅಲ್ಲಿಂದ ಹೋಗ್ತಾರೆ. ನಂತರ ಮನೋಜ್ ರೋಹಿಣಿ ಹತ್ರ, ಏನು ರೋಹಿಣಿ, ಇವರು ದಾರಿ ಮಧ್ಯೆ ರೋಡ್ನಲ್ಲಿ ಈ ಥರ ರಗಳೆ ಮಾಡಿದ್ರಲ್ಲ, ಇದಕ್ಕೆ ನಿನಗೆ ಏನು ಅನ್ಸೋದಿಲ್ವಾ? ಅದೇ ಮೊನ್ನೆ ನನ್ನ ಫ್ರೆಂಡು ಮನೆಗೆ ಬಂದು ಸಾಲ ಅಂತ ಹೇಳಿ ಒಂದು ಸ್ವಲ್ಪ ಮಾತಾಡಿದ್ದಕ್ಕೆ ನೀನು ನನಗೆ ಎಷ್ಟೆಲ್ಲ ಅವಮಾನ ಮಾಡಿದೆ, ಎಷ್ಟೆಲ್ಲ ಮಾತಾಡಿದೆ, ಆದರೆ ಇವರು ರೋಡ್ ಮಧ್ಯೆ ಮಾತಾಡಿದ್ರು ನೀನು ಏನು ಹೇಳ್ತಾ ಇಲ್ವಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸಾಕು ಸುಮ್ಮನಿರು ಮನೋಜ್, ನಾನು ನಿಮ್ಮ ಥರ ಹಣ ಕದ್ಕೊಂಡು ಓಡಿ ಹೋಗಿಲ್ಲ ಅಥವಾ ಸುಮ್ಮ ಸುಮ್ಮನೆ ಎಲ್ಲರ ಹತ್ರನೂ ಸಾಲ ತಗೊಂಡಿಲ್ಲ. ಪೂಜಾನ ಅಮ್ಮನಿಗೆ ಆರಾಮಿರಲಿಲ್ಲ, ಹಾಗಾಗಿ ಅವರು ಟ್ರೀಟ್ಮೆಂಟ್ಗೆ ಅಂತ ಹೇಳಿ ಸ್ವಲ್ಪ ಸಾಲನ ಕೊಡಿಸಿದ್ದು ನಾನು ಅಷ್ಟೇ. ಅದನ್ನು ಬಿಟ್ಟು ನಿಮ್ಮ ಥರ ಮನೆಯಿಂದ ಅಪ್ಪನ ಟ್ರೀ ಅಪ್ಪನ ಪೆನ್ಷನ್ ಹಣನ ಇಪ್ಪತ್ತೆರಡು ಲಕ್ಷ ತಗೊಂಡೋಗಿ ಯಾರಿಗೂ ಕೊಟ್ಟು ಬಂದು ಮನೆ ಎದುರುಗಡೆ ಎಲ್ಲರ ಎದುರು ಕೈ ಕಟ್ಟಿ ಬಂದು ನಿಂತ್ಕೊಂಡಿಲ್ಲ ಅಂತ ಹೇಳಿದಾಗ ಮನೋಜ್ಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಅಲ್ಲೇ ನಿಂತ್ಕೊಂಡು ಬಿಡ್ತಾನೆ. ನಂತರ ಸು ಮನ್ ರೋಹಿಣಿಗೆ ತುಂಬ ಬೇಜಾರಾಗಿ ವಾಪಸ್ ಬಂದು, ಸಾರಿ ಮನೋಜ್, ಏನೋ ಫ್ಲೋ ಅಲ್ಲಿ ಹೇಳಿಬಿಟ್ಟೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇರಲಿ ಬಿಡು, ಮನೆಯಲ್ಲಿ ಇಷ್ಟು ದಿನ ಆ ಸೂರ್ಯ ಹೇಳ್ತ ಹೇಳಿ ಹೇಳ್ತಿದ್ದೆ, ಇವಾಗ ನೀನು ಹೇಳ್ತಿದ್ಯಾ ಅಷ್ಟೇ ಅಂತ ಹೇಳಿದಾಗ, ಸಾರಿ ಮನೋಜ್, ನನ್ನನ್ನು ಆ ಸೂರ್ಯನಿಗೆ ಹೋಲಿಸ್ಬೇಡಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ಆಯ್ತು ಸರಿ ಬಿಡು ಅಂತ ಹೇಳಿ ಮನೋಜ್ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್.